ಹೊಸ ಪ್ರೊಫೈಲ್ಗೆ ನಿಮಗೆಲ್ಲ ಸ್ವಾಗತ. ಇವರು ಅರ್ಪಿತಾ ಅಂತ ಮದುವೆ ಆಗುವವರೆಗೆ ತಡೆಯೋಕೆ ಆಗುತ್ತಿಲ್ಲವೆಂದು ಮಾಹಿತಿ ಕೊಟ್ಟಿದ್ದಾರೆ. ಕಾರಣ ವಯ ಮೂವತ್ತೇಳು ನಡೀತಾ ಇದೆ, ಇನ್ನೂ ಮದುವೆ ಇಲ್ಲ. ಸೊ ಹಾಗಾಗಿ ಇತ್ತೀಚೆಗೆ ಸಿಕ್ಕಾಪಟ್ಟೆ ಬಯಕೆ ಆಗುತ್ತಿದೆ ಎಂದು ಖುದ್ದಾಗಿ ಅರ್ಪಿತಾ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಮದುವೆ ಮಾಡಿ ಅಂತ ತಂದೆ ಅವರಿಗೆ ಹೇಳೋದಕ್ಕೆ ಆಗುತ್ತಿಲ್ಲ. ಅದಕ್ಕೆ ಸ್ನೇಹಿತರೆ, ಗುಪ್ತವಾಗಿ ತಾವು ಭೇಟಿ ಆಗಲು ನಿರ್ಧರಿಸಿದ್ದಾರೆ. ಒಳ್ಳೆಯ ಅವಕಾಶವಿದೆ, ದಯವಿಟ್ಟು ಕಾಮೆಂಟ್ ಮಾಡಿ. ಖಂಡಿತ ಒಬ್ಬರನ್ನು ಇವರು ಸಂಪರ್ಕಿಸುತ್ತಾರೆ. ಆ್ಯಂಡ್ ಇವಳ ಹೆಸರಿನಲ್ಲಿ ಸ್ನೇಹಿತರೆ ಐವತ್ತು ಎಕರೆ ಜಮೀನು ಇರುತ್ತೆ. ಸೊ ಹಾಗಾಗಿ ಈಕೆ ಹತ್ತಿರ John Deere four zero two zero ಒಂದು ಟ್ರ್ಯಾಕ್ಟರ್ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು. ಮೂವತ್ತೇಳನೇ ಆ ವಯಸ್ಸಲ್ಲಿ ಏಳನೇ ಆ ವಯಸ್ಸಲ್ಲಿ ತೂತು ತುಂಬಾ ಅಗಲವಾಗುವಂಥ ಒಂದು ಸಾಮರ್ಥ್ಯ ಹೊಂದಿದೆ. ಜೊತೆಗೆ ಈ ವಯಸ್ಸಲ್ಲಿ ಪ್ರತಿದಿನ ಆಸೆ ಕೂಡ ಆಗುತ್ತಿದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ತಂದೆ ಅವರು ಇನ್ನೂ ಮದುವೆ ಮಾಡುತ್ತಿಲ್ಲ, ಆಸೆ ಯಾರ ಜೊತೆನೂ ಕೂಡ ಹಂಚಿಕೊಳ್ಳಲು ಆಗುತ್ತಿಲ್ಲ. ಅದಕ್ಕೆ ಸ್ನೇಹಿತರೆ, ಗುಪ್ತವಾಗಿ ಇವರು ನಮ್ಮನ್ನು ಸಂಪರ್ಕಿಸಿ ತನ್ನ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಗುಪ್ತವಾಗಿ ಭೇಟಿಯಾಗಲು ನಿರ್ಧರಿಸಿದ್ದಾರೆ. ಮನೆಯಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಒಳ್ಳೆಯ ಫೈವ್ ಸ್ಟಾರ್ ಹೋಟೆಲ್ ಇದೆ. ಆ್ಯಂಡ್ ಆನ್ಲೈನ್ನಲ್ಲಿ ಈ ಹೋಟೆಲ್ ಬುಕ್ ಮಾಡಿ ಹೋಟೆಲ್ ವಿಳಾಸ ನಿಮಗೆ ಕೊಡುತ್ತೇನೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಹೇಳಿದ ವಿಳಾಸ ಹಾಗೂ ದಿನಾಂಕಕ್ಕೆ ಬರುವಂತಹ ಒಬ್ಬ ವ್ಯಕ್ತಿ ಬೇಕಾಗಿದ್ದಾನೆ. ಸೊ ಈ ರೀತಿ ಒಬ್ಬ ವ್ಯಕ್ತಿಯ ನಂಬರ್ ಕೊಡಿ ಎಂದು ನಮ್ಮನ್ನು ಕೇಳಿಕೊಂಡಿದ್ದಾರೆ. ಅದಕ್ಕೋಸ್ಕರ ಸ್ನೇಹಿತರೆ, ಇವರ ಬಗ್ಗೆ ಪ್ರೊಫೈಲ್ ಮಾಡ್ತಾ ಇದ್ದೀವಿ. ಸೊ ಇಷ್ಟ ಆಗಿದ್ದರೆ ಅನಿಸಿಕೆ ತಿಳಿಸಿ, ಖಂಡಿತ ಸಂಪರ್ಕಿಸುತ್ತಾರೆ. ಇದು ಇವರ ಹತ್ತಿರ ಇರ್ತಕ್ಕಂಥ John Deere four zero two zero ಒಂದು ಟ್ರ್ಯಾಕ್ಟರ್ ಆಗಿರುತ್ತೆ. ಹೊಸ ಮಾಡೆಲ್ ಟ್ರ್ಯಾಕ್ಟರ್. ಐವತ್ತು ಎಕರೆ ಜಮೀನು ಇರೋದ್ರಿಂದ ಈ ಒಂದು John Deere four zero two zero tractor purchase ಮಾಡಿರುತ್ತಾರೆ. ಆ್ಯಂಡ್ ಈ ಒಂದು ಟ್ರ್ಯಾಕ್ಟರಲ್ಲಿ ಸಿಕ್ಸ್ ಸಿಲಿಂಡರ್ ಹೊಂದಿರತಕ್ಕಂಥ ಡೀಸೆಲ್ ಇಂಜಿನ್ ಇರುತ್ತೆ. ಆ್ಯಂಡ್ ನೈಂಟಿ ಫೈವ್ ಎಚ್ ಪಿವರೆಗೆ ಒಂದು ಪವರ್ ಪ್ರೊಡ್ಯೂಸ್ ಮಾಡುತ್ತದೆ. And the tractor had an advanced hydraulic system with selective control valves. ಈ ಒಂದು ಟ್ರ್ಯಾಕ್ಟರಲ್ಲಿ ಸ್ನೇಹಿತರೆ ಅಡ್ವಾನ್ಸ್ ಆಗಿರ್ತಕ್ಕಂಥ ಹೈಡ್ರಾಲಿಕ್ ಸಿಸ್ಟಮ್ ಇರುವುದಾಗಿ ಮಾಹಿತಿ ಕೊಟ್ಟಿದ್ದಾರೆ. Versatility and popularity. The four zero two zero was widely used in agriculturals due to its durability, versatility and strong resale value, making it one of John Deere's best selling models. ಈ ಒಂದು ಟ್ರ್ಯಾಕ್ಟರ್ ತುಂಬಾ ಸ್ಟ್ರಾಂಗ್, ಜೊತೆಗೆ ಸ್ನೇಹಿತರೆ ಒಳ್ಳೆ ಲುಕ್ ಇರೋದ್ರಿಂದ ಸೊ ಒಳ್ಳೆ ಡಿಮಾಂಡ್ ಇರುತ್ತೆ. ಸೊ ಹಾಗಾಗಿ ತನ್ನ ಒಂದು ಜಮೀನಿನಲ್ಲಿ ಉಪಯೋಗ ಮಾಡುವುದಕ್ಕೆ John Deere four zero two zero ಈ ಒಂದು ಟ್ರ್ಯಾಕ್ಟರ್ ಪರ್ಚೇಸ್ ಮಾಡಿರುತ್ತಾರೆ. ಈಕೆಯ ಸಮಸ್ಯೆ ಬಂದ್ಬಿಟ್ಟು ವಯ ಮೂವತ್ತೇಳು ನಡೀತಾ ಇದೆ, ಇನ್ನು ತಂದೆಯವರು ಮದುವೆ ಮಾಡಲು ಮುಂದಾಗುತ್ತಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ, ಗುಪ್ತವಾಗಿ ಮದುವೆ ಆಗುವವರೆಗೆ ಸಂಬಂಧದಲ್ಲಿ ಇರುವ ಇರುವ ಉದ್ದೇಶದಿಂದ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ.